ಕಬ್ಬಿನ ಬೆಳೆಗಾರರಲ್ಲಿ ಬಹಳ ದೊಡ್ಡ ಸಮಸ್ಯೆ ಅಂತಂದರೆ ಈ ಗೊಣ್ಣೆ ಹುಳುಗಳ ಸಮಸ್ಯೆ. ಸೊ ಇದು ಆ ಒಂದು ಬೆಳೆಯ ಮೇಲೆ ಯಾವ ರೀತಿ ತೊಂದರೆ ಮಾಡುತ್ತೆ ಅಂತಂದರೆ, ಬೇರುಗಳನ್ನು ತಿಂದು ಬೆಳೆಗಳನ್ನು ದುರ್ಬಲಗೊಳಿಸ್ತದೆ. ಸೊ ಇದನ್ನು ಅವರು ನಾಶ ಮಾಡಲಿಕ್ಕೆ ರೈತರು ಸಾಕಷ್ಟು ಶ್ರಮ ಪಡ್ತಾರೆ, ಸಾಕಷ್ಟು ರಾಸಾಯನಿಕಗಳು ಬಳಸ್ತಾರೆ. ಬಟ್ ಆ ರಾಸಾಯನಿಕಗಳು ಬಳಸೋದ್ರಿಂದ ನೈಸರ್ಗಿಕವಾಗಿ ಮಣ್ಣಲ್ಲಿ ಉಪಕಾರಿ ಜೀವಿಗಳ ಮೇಲೆ ಒಂದು ಕೆಟ್ಟ ಪರಿಣಾಮ ಆಗತ್ತೆ ಅಂತ ಗೊತ್ತಿಲ್ಲದೆ ಬಳಸ್ತಾರೆ. ಅದನ್ನು ತುಂಬ ಸುಲಭವಾಗಿ ಒಂದು ಜೈವಿಕ ಕಂಟ್ರೋಲ್ ಅಂತಾರೆ. ಸೊ ಅದನ್ನು ಬಳಸಿ ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅನ್ನೋದಕ್ಕೆ ನಾನಿಲ್ಲಿ ವಿಷಯ ಹೇಳ್ತೀನಿ ನೋಡಿ. ಮುಖ್ಯವಾಗಿ ಎರೆಹುಳುಗಳು. ಸೊ ಎರೆಹುಳುಗಳು ಅನ್ನೋದು ರೈತನ ಮಿತ್ರ ಅಂತ ಗೊತ್ತಿದೆ. ಈ ಎರೆಹುಳುಗಳು ಮಣ್ಣಲ್ಲಿದ್ದರೆ ಆ ತ್ಯಾಜ್ಯಗಳನ್ನು ತಿಂದು ಏನು ಹಿಕ್ಕೆ ಹಾಕತ್ತೋ ಆ ಹಿಕ್ಕೆಯಿಂದ ಹ್ಯೂಮಸ್, ಸಾಯಿಲಲ್ಲಿ ಹ್ಯೂಮಸ್ ಹೆಚ್ಚಾಗುತ್ತೆ. ಯಾವಾಗ ಹ್ಯೂಮಸ್ ಹೆಚ್ಚಾಗುತ್ತೋ ಅಲ್ಲಿ ಮಣ್ಣು ಮೃದುವಾಗಿರುತ್ತೆ, ಬೇರುಗಳು ಯಥೇಚ್ಛವಾಗಿ ಬೆಳೀತವೆ. ಸೊ ಯಾವಾಗ ಬೇರುಗಳು ಬೆಳೀತವೋ ಸಮಗ್ರ ಪೋಷಕಾಂಶಗಳು ತಗೊಳ್ತಾ ಗಿಡನೂ ದಷ್ಟಪುಷ್ಟವಾಗಿ ಬೆಳೀತದೆ. ಅಲ್ಲಿ ದೊಣ್ಣೆ ಹುಳ ಸಮಸ್ಯೆ ನೈಸರ್ಗಿಕವಾಗಿ ಕಡಿಮೆ ಆಗುತ್ತೆ. ಯಾವ ಭೂಮಿಯಲ್ಲಿ ಎರೆಹುಳುಗಳ ಅಭಿವೃದ್ಧಿ ಉತ್ತಮವಾಗಿರುತ್ತೋ ಅಲ್ಲಿ ಉಪಕಾರಿ ಶಿಲೀಂಧ್ರಗಳು ಸಹ ಅಭಿವೃದ್ಧಿ ಆಗ್ತವೆ. ಆ ಉಪಕಾರಿ ಶಿಲೀಂಧ್ರಗಳಲ್ಲಿ ಬಹಳ ಮುಖ್ಯವಾದಂಥದ್ದು ಮೆಟಾರೈಸಮ್ ಮತ್ತು ಬುವೇರಿಯಾ ಅಂತಕ್ಕಂಥ ಶಿಲೀಂಧ್ರಗಳು ಈ ಗೊಣ್ಣೆ ಹುಳುವಿನ ಮೇಲೆ ಹೋಗಿ ಅಂಟ್ಕೊಳ್ತವೆ. ಆ ಗೊಣ್ಣೆ ಹುಳು ಮೇಲೆ ಅಂಟ್ಕೊಂಡಾಗ ಅದು ಆ ದೇಹದೊಳಗೆ ಪೆನಿಟ್ರೇಟ್ ಆಗಿ ಆ ಒಂದು ದೇಹದ ಒಳಗಡೆ ಆ ಸಿಸ್ಟಮ್ನ ಡ್ಯಾಮೇಜ್ ಮಾಡಿ ಸೊ ಗೊಣ್ಣೆ ಹುಳು ಸಾಯೋ ಥರ ಮಾಡ್ತದೆ. ಇದರ ವಿಶೇಷತೆ ಏನಂತಂದರೆ, ಈ ಶಿಲೀಂಧ್ರಗಳು ಮಣ್ಣಿಗೆ ಯಾವುದೇ ರೀತಿ ಹಾನಿ ಇಲ್ಲ, ಗಿಡಕ್ಕೆ ಹಾನಿ ಇಲ್ಲ, ರೈತನಿಗೂ ಹಾನಿ ಇಲ್ಲ. ಇವು ಸಹಜ ಜೈವಿಕ ಕೀಟನಾಶಕಗಳಂತೆ ಕೆಲಸ ಮಾಡ್ತವೆ. ಸೊ ಹೀಗಾಗಿ ಮಣ್ಣಿನಲ್ಲಿ ಎರೆಹುಳುಗಳು ಮತ್ತು ಉಪಕಾರಿ ಸೂಕ್ಷ್ಮಾಣುಜೀವಿಗಳಿದ್ದರೆ ನಿಮ್ಮ ಕಬ್ಬಿನ ಬೇರುಗಳು ಬಲವಾಗಿ, ಆರೋಗ್ಯಕರವಾಗಿ ಗೊಣ್ಣೆ ಹುಳುಗಳಿಂದ ಸುರಕ್ಷಿತವಾಗಿರ್ತವೆ. ಆರೋಗ್ಯಕರ ಮಣ್ಣು ಎಂದರೆ ಆರೋಗ್ಯಕರ ಕಬ್ಬು, ಆರೋಗ್ಯಕರ ಕಬ್ಬು ಎಂದರೆ ಉತ್ತಮವಾದ ಉತ್ಪಾದನೆ.